Hello friends, welcome back to Curry Chatty Cooking Channel. ಇವತ್ತು ನಾವೊಂದು ಡಿಫ್ರೆಂಟಾಗಿ ಒಂದು ತೊಂಡೆಕಾಯ್ದೊಂದು ಸಾರು ಮಾಡುವ ಗೊಜ್ಜು ಥರ ತುಂಬ ಸೂಪರಾಗಿರುತ್ತೆ, ರೈಸಿಗೆಲ್ಲ ಅಲ್ಟಿಮೇಟ್ ಆಗಿದೆ. ನೋಡಿ ಗೆಳೆಯರೆ, ಇಲ್ಲೊಂದು ಅರ್ಧ kg ತೊಂಡೆಕಾಯಿ ತೊಗೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡ್ತಾಯಿದ್ದೀವಿ. ಇದನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಇದನ್ನು ಎರಡೂ ಬದಿ ಒಂದು ಸ್ವಲ್ಪ ಕಟ್ ಮಾಡಿ ಬಿಸಾಕಬೇಕು. ಈ ಥರ ಎಲ್ಲನೂ ಸ್ವಲ್ಪ ರೆಡಿ ಮಾಡಿ ಇಟ್ಕೊಳ್ಳೋಣ. ಇದು ಈ ಥರ ಸಾರು ಮಾಡಿರೋದು ನಾನು ತುಂಬ ನೋಡಿಲ್ಲ ಅಷ್ಟೊಂದು, ಸ್ವಲ್ಪ ಡಿಫ್ರೆಂಟ್ ಆಗಿದೆ ನೋಡಿ. ನಿಮಗೆ ತುಂಬ ಇಷ್ಟ ಆಗ್ಬೋದು, ನೀವು ಟ್ರೈ ಮಾಡಿ ನೋಡಿ, ಸಖತ್ ಟೇಸ್ಟಾಗಿರುತ್ತೆ ಇದು ಗೆಳೆಯರೆ, ನೀವು ಮಾಡಿ ನೋಡಿ. ನೋಡಿ, ಈ ಥರ ಕ್ಲೀನ್ ಮಾಡಿ ತೆಗಿಯೋಣ. ಎರಡು ಬದಿ ಸ್ವಲ್ಪ ಕಟ್ ಮಾಡಬೇಕು. ಆಮೇಲೆ ನೀರಲ್ಲಿ ಹಾಕಿ ಚೆನ್ನಾಗಿ ಮತ್ತೆ ವಾಶ್ ಮಾಡಿ ತೆಗಿಯೋಣ. ಇನ್ನು ಇದನ್ನು ಈ ಥರ ಸ್ವಲ್ಪ ಜಜ್ಜಿ ತೆಗಿಬೇಕು. ಕಟ್ ಮಾಡೋಂಗೆ ಕಟ್ ಮಾಡೋದೇನಿಲ್ಲ, ಏನೋ ಅಂದರೆ ಒಂದು ವೆಯ್ಟ್ ಇರುವಂಥದ್ದು ಇದನ್ನು ತಗೊಂಡು ಈ ಥರ ಒಂದು ಜಜ್ಜಬೇಕು. ಜಜ್ಜಿ ಬಿಟ್ಟು ಒಂದು ಪಾತ್ರೆಗೆ ಹಾಕೋಣ. ನೋಡಿ, ಈ ಥರ ಎಲ್ಲ ಇದು ರೆಡಿಯಾಗಿದೆ. ಇನ್ನೊಂದು ಎರಡು ಈರುಳ್ಳಿ ತಗೋತಾ ಇದ್ದೀನಿ, ಸಣ್ಣಕ್ಕೆ ಇದನ್ನು ಸ್ಲೈಸಾಗಿ ಹಚ್ಚಬೇಕು. ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಚಪಾತಿಗಾಗಲಿ ನಿಮ್ಮ ವೈಟ್ ರೈಸ್ಗಾಗಲಿ ಎಲ್ಲದಕ್ಕೂ ರೈಸಿಗೆ ಸಖತ್ತಾಗಿದೆ ಇದು, ಒಳ್ಳೆ ಟೇಸ್ಟಾಗಿದೆ. ಇನ್ನೊಂದು ಟೊಮೆಟೊವನ್ನು ಈ ಥರ ಸಣ್ಣಕ್ಕೆ ಹಚ್ತಾ ಇದ್ದೀನಿ. ಇನ್ನೊಂದು ಪಾತ್ರೆ ಮೇಲೆ ಒಲೆಯನ್ನಿಟ್ಟು ಸ್ವಲ್ಪ ಆಯಿಲ್ ಹಾಕೋಣ. ಅದೇ ಥರ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕುವ. ಇನ್ನು ಇದಕ್ಕೆ ಸ್ವಲ್ಪ ಸೋಂಪು, ಚಕ್ಕೆ, ಲವಂಗ ಮತ್ತು ಏಲಕ್ಕಿ, ಒಂದು ಎರಡು ಪೀಸ್ ಏಲಕ್ಕಿನ ಹಾಕಬೇಕು. ಆಮೇಲೆ ನಾವು ಇದಕ್ಕೆ ತೊಂಡೆಕಾಯಿನ ಆ್ಯಡ್ ಮಾಡೋಣ.
ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಉಪ್ಪು ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡುವ. ಇನ್ನೊಂದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀವಿ. ಇನ್ನು ಸ್ವಲ್ಪ ಕರಿ ಲೀವ್ಸ್ ಮತ್ತು ಕಾಯಿ ಮೆಣಸು, ಖಾರ ಬೇಕು ಅಂದರೆ ಒಂದೆರಡು ಹಾಕಿ, ಹಾಗೆ ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಇದನ್ನು ಸ್ವಲ್ಪ ರೋಸ್ಟ್ ಮಾಡುವ. ಇನ್ನು ಇದಕ್ಕೆ ನಾವು ಆಗಲೇ ಕಟ್ ಮಾಡಿಟ್ಟಂಥ ಟೊಮೆಟೊವನ್ನು ಸೇರಿಸೋಣ. ಹಾಗೆ ಸ್ವಲ್ಪ ಕೊರಿಯಾಂಡರ್ ಪುಡಿ, ಹಾಗೆ ಚಿಲ್ಲಿ ಪೌಡರ್, ಹಾಗೆ ಗರಂ ಮಸಾಲವನ್ನು ಸೇರಿಸ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಹೊತ್ತು ಇದನ್ನು ಮಸಾಲ ಸ್ವಲ್ಪ ಬೇಯೋದಕ್ಕೆ ಸ್ವಲ್ಪ ರೋಸ್ಟ್ ಮಾಡುವ. ಈಗ ಚೆನ್ನಾಗಿ ಮಸಾಲೆ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ. ಇದರಲ್ಲಿ ಟೊಮೆಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಈಗ ಇನ್ನು ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು 5 ನಿಮಿಷ ಬೇಯಿಸೋಣ ಇದನ್ನು ಮುಚ್ಚಿಟ್ಬಿಟ್ಟು. ಇವಾಗ ಚೆನ್ನಾಗಿ ಬೆಂದಿದೆ. ಆ ಗ್ರೇವಿ ಎಲ್ಲ ಒಳ್ಳೆ ಥಿಕ್ನೆಸ್ ಆಗಿದೆ ಈಗ ನೋಡಿ. ಏನೋ ಚಪಾತಿಗಾಗಲಿ ರೈಸಿಗಾಗಲಿ ತುಂಬ ಟೇಸ್ಟ್ ಆಗುತ್ತೆ ಇದು. ನೀವು ಟ್ರೈ ಮಾಡಿ ನೋಡಿ ಗೆಳೆಯರೆ. ತುಂಬ ಸಿಂಪಲ್ಲಾಗಿ ಈ ಥರ ಒಂದು ಕರಿ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿದೆ. ನಾನು ಟೇಸ್ಟ್ ಮಾಡಿ ನೋಡಿದೆ, ಅಲ್ಟಿಮೇಟ್ ಆಗಿದೆ. ನಿಮಗೆ ಇದು ಇಷ್ಟ ಆಗ್ಬೋದು. ಸಿಂಪಲಾಗಿ ಮಾಡುವಂಥದ್ದು, ಸಖತ್ತಾಗಿದೆ ಇದು ಕರಿ ಗೆಳೆಯರೆ. ರೈಸಿಗೆಲ್ಲ ಫಸ್ಟ್ ಕ್ಲಾಸ್ ಆಗಿದೆ. ಈ ಸಣ್ಣ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಗೆಳೆಯರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.